Hi everyone, ನಾನು ನಿಮ್ಮ ಡಾಕ್ಟರ್ ಸುನಿಲ್. ಮಕ್ಕಳಲ್ಲಿ ನೀವೆಲ್ಲ ಈ ಥರ ನೋಡಿರ್ತೀರ. ಇದನ್ನು ಏನಂತಾರೆ ಅಂದರೆ ಕ್ರೇಡಲ್ ಕ್ಯಾಪ್ ಅಂತ ಕರೀತಾರೆ. ಇದು ವೈಟ್ ಮತ್ತು ಇಲ್ಲಾಂದರೆ ಯೆಲ್ಲೋಯಿಶ್ ಬ್ಲ್ಯಾಕಿಶ್ ಕಲರ್ ಸ್ಕೇಲ್ಸ್ ಥರ ಬಂದಿರುತ್ತೆ, ಅಂಟಂಟಾಗಿರುತ್ತೆ, ತಲೆ ಮೇಲಿರುತ್ತೆ. ಎಸ್ಪೆಷಲಿ ಯಾವ ಮಕ್ಕಳಲ್ಲಿ ಕಾಣಿಸುತ್ತೆ ಅಂದರೆ 3 weeks to 3 months ಇರೋ ಬೇಬೀಸಲ್ಲಿ ಫಸ್ಟ್ ಬರುತ್ತೆ ಈ ಥರ. ಇದು ಯಾಕೆ ಬರುತ್ತೆ, ಏನು ಟ್ರೀಟ್ಮೆಂಟ್, ಹೇಗೆ ಮ್ಯಾನೇಜ್ ಮಾಡಬೇಕಂತ ಹೇಳ್ತೀನಿ ವಿಡಿಯೋದಲ್ಲಿ. Follow this, thank you. ಈ ಕ್ರೇಡಲ್ ಕ್ಯಾಪ್ ಅನ್ನೋದು ಸೆಬೊರ್ಹೆಕ್ ಡರ್ಮಟೈಟಿಸ್ ಅಂತ ಕರೀತಾರೆ. ಯಾರಲ್ಲಿ ಕಾಮನ್ ಆಗಿರುತ್ತೆ ಅಂದರೆ 3 weeks to 3 months old ಬೇಬೀಸಲ್ಲಿ ಇರುತ್ತೆ. ಇದಕ್ಕೇನು ಹೆದರೋ ಅಷ್ಟಿಲ್ಲ. ಇದು ಆ್ಯಸ್ they grow old ಅದು ಕಡಿಮೆ ಆಗುತ್ತೆ. Approximately 2 months, 3 months, 1 year ಆಗೋಷ್ಟರೊಳಗಡೆ ಮಗುಗೆ ಎಲ್ಲರಿಗೂ ಕಡಿಮೆ ಆಗಿಬಿಟ್ಟಿರುತ್ತೆ ಇದು. ಇದು ಯಾಕೆ ಬಂತು ನಮ್ಮ ಮಗುವಲ್ಲಿ ಅಂತ ಕೇಳ್ತೀರಾ? ಇದು ಮದರ್ ಹಾರ್ಮೋನಲ್ ಚೇಂಜಸ್ಸಿಂದ ಆಗಿರ್ಬೋದು, ಇಲ್ಲಾಂದರೆ ಮಗುಗೆ ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಇರ್ಬೋದು, ಅದಕ್ಕೆ ಬರುತ್ತೆ. ಇದು ಅಲರ್ಜಿ ಅಲ್ಲ, ಸ್ನಾನ ಮಾಡಿಸದೇ ಇರೋದಕ್ಕೆ ಬಂದಿರೋದು ಆ ಥರ ಏನೂ ಅಲ್ಲ, ಇನ್ಫೆಕ್ಷನ್ ಅಲ್ಲ, ಇದೇನು ಕೆರೆತನೂ ಇರೋದಿಲ್ಲ ಮಗುಗೆ. ಇದಕ್ಕೆ ಏನು ಮಾಡಬೇಕು ಅಂತಂದರೆ ಏನೂ ಮಾಡಬೇಕಾಗಿಲ್ಲ. ಸ್ವಲ್ಪ ಕಡಿಮೆ ಇದೆ ಅಂತಂದರೆ ತಂತಾನೇ ಹೋಗುತ್ತೆ. ನೀವು ಡೈಲಿ ಸ್ನಾನ ಮಾಡಿಸ್ಬೇಕು ಮಗುಗೆ, ಇಲ್ಲಾಂದರೆ alternate day with shampoo use ಮಾಡಿ ಸ್ನಾನ ಮಾಡಿಸ್ಬೇಕು. ಯಾವ ಶಾಂಪೂ ಯೂಸ್ ಮಾಡಬೇಕಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡ್ಬೋದು. ಮತ್ತು ಸಾಫ್ಟ್ ಬ್ರಷ್, ಬೇಬಿ ಬ್ರಷ್ ಬರುತ್ತೆ ಮಗುಗೆ ಕೂಮ್ ಮಾಡೋಕ್ಕೆ, ಅದನ್ನು ಯೂಸ್ ಮಾಡ್ಬೋದು. ಶಾಂಪೂ ಮಾಡಿ ಡೈಲಿ ಸ್ನಾನ ಮಾಡಿಸಿ ಮಗುಗೆ ಕೂಮ್ ಮಾಡಿ. ತುಂಬ ಜೋರಾಗಿ ಎಳೆಯೋದಾಗಲಿ ಅದನ್ನು ಕೀಳೋದಾಗಲಿ ಆ ಥರ ಏನೂ ಮಾಡೋಕ್ಕೆ ಹೋಗಬೇಡಿ. ಸಮ್ಟೈಮ್ಸ್ ಏನಾಗುತ್ತಂದರೆ ಅದು ಬ್ರಷ್ ಮಾಡಬೇಕಾದ್ರೆ ಕೂದಲು ಕೂಡ ಉದುರುತ್ತೆ, ಅದಕ್ಕೇನು ಟೆನ್ಷನ್ ತೊಗೊಬೇಡಿ, ಅದು ಟೆಂಪರರಿ, ಅದು ತಂತಾನೇ ಕಡಿಮೆ ಆಗುತ್ತೆ. Don't worry. Thank you. Stay safe, stay healthy.